ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ನಾನಿವತ್ತು ಅವರೆಕಾಳು ಸಾಂಬಾರು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅವರೆಕಾಳು ಸಾಂಬಾರು ಯಾರಿಗಿಷ್ಟ ಇಲ್ಲ ನೋಡಿ, ಹಸಿ ಕಾಳು ಸೀಸನ್ನಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಅವರೆಕಾಳು ಸೀಸನ್ನಲ್ಲಿ ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಸಾಂಬಾರು. ನಾನು ತೋರಿಸಿರೋ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ನನಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವಾಗ ಅವರೆಕಾಳು ಸಾಂಬಾರನ್ನ ಮಾಡೋದು ಹೇಗೆ ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ. ಈಗ ಅರ್ಧ kg ಅವರೆಕಾಯಿ ತೊಗೊಂಡಿದ್ದೆ. ಅರ್ಧ kg ಅವರೆಕಾಯಿ ಇದೆ. ಇವಾಗ ಇದನ್ನು ಕುಕ್ಕರ್ಗೆ ಹಾಕ್ತೀನಿ. ಒಂದು ಟೊಮೆಟೊನ ತೊಳೆದಿಟ್ಕೊಂಡಿದ್ದೆ, ಇವಾಗ ಅದನ್ನು ಹಾಕ್ತೀನಿ. ಇವಾಗ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 4 ವಿಸಲ್ ಬರೆಸ್ತೀನಿ. ಈಗ 4 ವಿಸಲ್ ಬಂದಾಗಿದೆ. ಈಗ ಅವರೆಕಾಳು ಬೆಂದಿದೆಯೇ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇಷ್ಟು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಅವರೆಕಾಳು ಬೆಂದ್ರೇ ಸಾಂಬಾರು ರುಚಿಯಾಗೋದು. ನೋಡಿ ಚೆನ್ನಾಗಿ ಬೆಂದಿದೆ ಅವರೆಕಾಳು. ನಾನು 4 ವಿಸಲ್ ಇಟ್ಟಿದ್ದೆ. ಇವಾಗ ಸಾಂಬಾರು ಮಾಡ್ತೀನಿ. ಅವರೆಕಾಳು ಸಾಂಬಾರಿಗೆ ರುಬ್ಬೋದಕ್ಕೆ ನಾನು ಒಂದು 3 ಸ್ಪೂನು ತೆಂಗಿನ ತುರಿ ತೊಗೊಂಡಿದ್ದೀನಿ. ಒಂದು 5 ಎಸಳು ಬೆಳ್ಳುಳ್ಳಿ ಸುಲಿದು ತೆಗೆದುಕೊಂಡಿದ್ದೀನಿ. ಒಂದು ಚಿಕ್ಕ ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಅರ್ಧ kg ಅವರೆಕಾಳು ಇರೋದ್ರಿಂದ ಎಲ್ಲದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕೋಬಾರ್ದು. ಬೆಳ್ಳುಳ್ಳಿ ಜಾಸ್ತಿ ಆದರೆ ಬೆಳ್ಳುಳ್ಳಿ ವಾಸನೆ ಬರುತ್ತೆ. ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಾನು ರುಬ್ಬೋದಕ್ಕೆ ಅವರೆಕಾಳು ಹಾಕ್ಕೊತೀನಿ. ಯಾಕೆ ಅಂತಂದರೆ ನಾನು ಸಾಂಬಾರು ಮಾಡೋದಕ್ಕೆ ಸಾಂಬಾರು ಪುಡಿ ಉಪಯೋಗಿಸಲ್ಲ, ನಾನು ಸಾರಿನ ಪುಡಿ ಉಪಯೋಗಿಸ್ತೀನಿ. ಸಾಂಬಾರು ಪುಡಿ ಅಂದರೆ ನಾವು ಕಾಳುಗಳೆಲ್ಲ ಹಾಕಿ ಮಾಡಿರ್ತೀವಿ, ಆವಾಗ ಗಟ್ಟಿ ಬರುತ್ತೆ ಸಾಂಬಾರು. ನಾನಿಲ್ಲಿ ಸಾರಿನ ಪುಡಿ ಹಾಕೋದ್ರಿಂದ ಸಾರು ಗಟ್ಟಿ ಬರಲ್ಲ. ಅದಕ್ಕೋಸ್ಕರ ನಾನು ಅವರೆಕಾಳನ್ನ, ಬೇಯಿಸಿರೋ ಅವರೆಕಾಳನ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮತ್ತು ಟೊಮೆಟೊ ಕೂಡ ರುಬ್ಬೋದಕ್ಕೆ ಹಾಕ್ಕೊತೀನಿ ನಾನು. ಇವಾಗ ಮಿಕ್ಸಿ ಜಾರಿಗೆ ನೋಡಿ ತೆಂಗಿನ ತುರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಮುಕ್ಕಾಲು ಭಾಗ ರುಬ್ಕೊತೀನಿ. ಆಮೇಲೆ ಅವರೆಕಾಳು ಟೊಮೆಟೊ ಹಾಕ್ತೀನಿ. ಇವಾಗ ಮುಕ್ಕಾಲು ಭಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಕಾಳು ಮತ್ತು ಟೊಮೆಟೊನ ಹಾಕ್ತೀನಿ. ಇದು ಹಾಕ್ಬಿಟ್ಟು ನಯಸ್ಸಾಗಿ ರುಬ್ಕೊತೀನಿ. ಇವಾಗ ನಯಸ್ಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ ನೋಡಿ. ಈಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ತೀನಿ. ಇವಾಗ ಇವಾಗ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ನೆನೆ ಹಾಕೊಂಡಿದ್ದೆ. ಇವಾಗ ಆ ರಸನ ಹಾಕ್ತಾ ಇದ್ದೀನಿ, ಹುಣಸೆ ರಸ. ಇವಾಗ ಇದು ಬೇಳೆ ಸಾರಿನ ಪುಡಿ. ನಾವು ಬೇಳೆ ಸಾರಿನ ಪುಡಿನೇ ಬೇರೆ ಮಾಡ್ಕೊತೀವಿ, ಮತ್ತು ತರಕಾರಿ ಹಾಕಿ ಸಾಂಬಾರಿಗೆ ಬೇರೆ ಬೇಳೆ ಪುಡಿ ಬೇರೆ ಪುಡಿ ಮಾಡ್ಕೊತೀವಿ. ಇದು ನಾನು ಇವಾಗ ಹಾಕ್ತಾ ಇರೋದು ಬೇಳೆ ಸಾರಿನ ಪುಡಿ. ಇದು ನೀವು ಒಂದು 2 ಚಮಚ ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇವಾಗ ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕಿದ ಮೇಲೆ ಈಗ ನಾನು ಕಾಳನ್ನ ಬೇಯಿಸಿಟ್ಕೊಂಡಿರ್ತೀನಲ್ಲ, ಈ ರಸನೇ ಸ್ವಲ್ಪ ಹಾಕ್ತೀನಿ. ನೀರಿನ ಬದಲು ಈ ಕಟ್ಟೆ ಹಂಗು ಇದೆಯಲ್ಲ, ಇದನ್ನೇ ಹಾಕ್ತಾ ಇದ್ದೀನಿ. ಇವಾಗ ಇದೆಲ್ಲ ಹಾಕಿದ ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬೇಕು. ಗಮ್ಮಂತ ವಾಸನೆ ಬರ್ತೈತೆ ಗಮ್ಮಂತ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಇದನ್ನ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ತೆಂಗಿನಕಾಯಿ ಇದೆಲ್ಲ ಮತ್ತು ಖಾರ ಎಲ್ಲ ಹುಳಿ ಎಲ್ಲ ಹಾಕಿದ್ದೀನಲ್ವ, ಅದು ಹಸಿ ವಾಸನೆ ಹೋಗೋವರೆಗೂ ಒಂದು 10 ನಿಮಿಷ ಚೆನ್ನಾಗಿ ನಾನು ಕುದಿಸ್ತೀನಿ. ನೋಡಿ, ಉಪ್ಪು ಹುಳಿ ಖಾರ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು, ಗಮ್ಮಂತ ವಾಸನೆ ಬರಬೇಕು, ಚೆನ್ನಾಗಿ ಕುದಿಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ತೀನಿ. ಇವಾಗ ಖಾರ ಚೆನ್ನಾಗಿ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಬೇಯಿಸಿಟ್ಕೊಂಡಿರೋ ಕಾಳನ್ನ ಹಾಕ್ತೀನಿ. ಇವಾಗ ಕಾಳು ಹಾಕಿದ ಮೇಲೆ ನಮಗೆ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳ್ಳ ಬೇಕು ನೋಡಿಕೊಂಡು ನೀರು ಸೇರಿಸ್ಕೋಬೇಕು. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕ್ತೀನಿ. ಇದು ಇನ್ನೊಂದು ಸ್ವಲ್ಪ ಕಾಳು ಹಾಕಿದ ಮೇಲೆ ಕಾಳಿಗೆ ಹೊಂದ್ಕೋಬೇಕು ಉಪ್ಪು ಹುಳಿ ಖಾರ ಎಲ್ಲ. ಇದನ್ನು ಒಂದು 5 ನಿಮಿಷ ನಾನು ಕುದಿಸ್ತೇನೆ. ಇವಾಗ ನೋಡಿ, ಸಾರು ಬೆಂದಿದೆ. ಇವಾಗ ಇದಕ್ಕೆ ನಾನು ಒಗ್ಗರಣೆ ಕೊಡ್ತೀನಿ. ಇವಾಗ ಬರೀ ಸಾಸಿವೆ ಒಗ್ಗರಣೆ ಮಾತ್ರ. ನಾನು ಕರಿಬೇವೆಲ್ಲ ಸಾರಿಗೆ ಹಾಕಿದ್ದೆ. ಈಗ ಬರೀ ಸಾಸಿವೆ ಒಗ್ಗರಣೆಗೆ ಹಾಕ್ತೀನಿ. ಹಿಂಗು ಕೂಡ ನಾನು ಸಾರಿನ ಪುಡಿಗೆ ಹಾಕಿದ್ದೀನಿ. ಅದಕ್ಕೆ ಇವಾಗ ಬರೀ ಸಾಸಿವೆನ ಒಗ್ಗರಣೆಗೆ ಹಾಕ್ತೀನಿ. ಇವಾಗ ನೋಡಿ, ಸಾಸಿವೆ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಇವಾಗ ಸಾಸಿವೆ ಚಟಪಟ ಸಿಡಿತಾ ಇದೆ. ಇವಾಗ ಇದನ್ನ ಸಾರಿಗೆ ಹಾಕ್ತೀನಿ.
ನೋಡಿ ಸ್ನೇಹಿತರೆ, ಇವಾಗ ಅವರೆಕಾಳು ಸಾಂಬಾರು ರೆಡಿ ಆಯಿತು. ಈ ಅವರೆಕಾಳು ಸಾಂಬಾರು ಮಾಡ್ತಾ ಇದ್ರೆ ನಿಮ್ಮ ಪಕ್ಕದ ಮನೆಯವ್ರಿಗೆಲ್ಲ ಘಮ ಹೋಗುತ್ತೆ, ಅವರಿಗೆ ಗೊತ್ತಾಗುತ್ತೆ ನೀವು ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀರಾ ಅಂತ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಘಮ ಇರುತ್ತೆ. ಇದಕ್ಕೆ ಅನ್ನ ಮುದ್ದೆ ಊಟ ಮಾಡೋರಾದರೆ ಮುದ್ದೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ತೆಳ್ಳಗೆ ಮಾಡ್ಕೋಬೇಕು ಮುದ್ದೆನ. ಮತ್ತು ಮುದ್ದೆನ ಬೇಯಿಸಬೇಕು ಸ್ವಲ್ಪ ಚೆನ್ನಾಗಿ. ಮುದ್ದೆ ಬೇಯಿಸಿಬಿಟ್ಟು ತೆಳ್ಳಗೆ ಮುದ್ದೆ ಮಾಡಿಕೊಂಡು ಈ ಅವರೆಕಾಳು ಸಾಂಬಾರು ಹಾಕೊಂಡು ತಿಂತಾ ಇದ್ರೆ ಅದು ಮಜನೇ ಬೇರೆ. ಮುದ್ದೆ ತಿಂದೇ ಇದ್ದವರು ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅನ್ನದ ಮೇಲೆ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಅಷ್ಟು ರುಚಿಯಾಗಿರುತ್ತೆ. ನಿಮ್ಮನೇಲಿ ನೀವು ಇದನ್ನ ಮಾಡಿ ನೋಡ್ರಿ. ನೋಡಿ, ರೆಡಿ ಆಯಿತು ಅವರೆಕಾಳು ಸಾಂಬಾರು. ಈವಾಗಲೇ ಹೋಗಿ ಅವರೆಕಾಯಿ ತಂದು ಸುಲಿದು ನಿಮ್ಮ ಮನೇಲೂ ಸಾಂಬಾರು ಮಾಡಿ ಅದು ರುಚಿ ಹೇಗಿತ್ತು ಅನ್ನೋದನ್ನ ನನಗೆ ಕಾಮೆಂಟ್ನಲ್ಲಿ ಖಂಡಿತ ತಿಳಿಸ್ರಿ. ಸಾಂಬಾರು ರೆಡಿ ಆಯಿತು. ಅವರೆಕಾಳು ಸಾಂಬಾರು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.